ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಮೂರ್ತಿ ಇದ್ದರೆ ಹಾಗಾದರೆ ನಿಮ್ಮ ಜೀವನದಲ್ಲಿ ಆಗುವುದೇ ಇದು. ತಪ್ಪದೆ ನೋಡಿ. ಮನೆಯಲ್ಲಿ ಸಂಪತ್ತು ಮತ್ತು ಶಾಂತಿ ಏಕೆ ನಿಲ್ಲುವುದಿಲ್ಲ? ಒಂದೇ ಒಂದು ತಪ್ಪು ಸಾಕು, ನಿಮ್ಮ ಸೌಭಾಗ್ಯವೇ ಹೋದಂತೆ. ದೇವಿಯ ಅನುಗ್ರಹವೇ ನಿಂತು ಹೋಗುತ್ತದೆ. ನೀವು ಎಷ್ಟೇ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೂ ಮನೆಯಲ್ಲಿ ಅಭಿವೃದ್ಧಿ ಕಾಣುತ್ತಿಲ್ಲವೇ? ಇದಕ್ಕೆ ಕಾರಣ ಬೇರೆಲ್ಲೂ ಇಲ್ಲ, ನಿಮ್ಮ ಪೂಜಾ ಕೋಣೆಯಲ್ಲಿಯೇ ಇದೆ. ಮನೆಯಲ್ಲಿಟ್ಟಿರುವ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಇಡುವ ದಿಕ್ಕು, ಅದರ ರೂಪ ಮತ್ತು ನೀವು ಪೂಜಿಸುವ ವಿಧಾನವು ಮನೆಯ ಶಕ್ತಿಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ನೀವು ತಿಳಿಯದೆ ಮಾಡುವ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಸಂಪೂರ್ಣ ಭಕ್ತಿಯನ್ನೇ ನಿಷ್ಫಲಗೊಳಿಸಬಹುದು. ಹೌದು, ಈ ಒಂದು ತಪ್ಪು ಸಾಕು, ಮನೆಯಲ್ಲಿ ಆಶೀರ್ವಾದದ ಬದಲು ದೋಷವೇ ನಿಮ್ಮನ್ನು ಹಿಂಬಾಲಿಸಬಹುದು. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಭಕ್ತರಿಗೆ ತಿಳಿದಿರುವುದಿಲ್ಲ ಮತ್ತು ತಿಳಿಯದ ತಪ್ಪಿನಿಂದ ಶುಭಫಲಗಳಿಂದ ವಂಚಿತರಾಗುತ್ತಾರೆ. ಮಾಹಿತಿಯನ್ನು ಅರ್ಧದಲ್ಲೇ ಬಿಟ್ಟು ಹೋಗಬೇಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ ಮತ್ತು ಮನೆಯಲ್ಲಿ ಯಾವ ಕಾರಣಕ್ಕೂ ಇಡಬಾರದ ಲಕ್ಷ್ಮಿಯ ರೂಪ ಯಾವುದು ಎಂಬ ಗುಪ್ತ ರಹಸ್ಯದ ಬಗ್ಗೆ ಮತ್ತು ಲಕ್ಷ್ಮೀದೇವಿಯ ಅನುಗ್ರಹದಂತೆಯೇ ಜ್ಯೇಷ್ಠಾದೇವಿಯ, ಲಕ್ಷ್ಮಿಯ ಅಕ್ಕ, ಅನುಗ್ರಹವೂ ಬೇಕು. ಕೊನೆಯಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ, ತಪ್ಪದೆ ನೋಡಿ. ನಮ್ಮ ಶಾಸ್ತ್ರಗಳು ಮತ್ತು ಪುರಾತನ ವಾಸ್ತು ನಿಯಮಗಳ ಪ್ರಕಾರ ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹವನ್ನು ಪಡೆಯಲು ಮತ್ತು ಮನೆಯಲ್ಲಿ ಶಾಂತಿ, ಸಂಪತ್ತು ನೆಲೆಸಲು ಈ ಪ್ರಮುಖ ನಿಯಮಗಳನ್ನು ಪಾಲಿಸಲೇಬೇಕು. ಹಲವರ ಮನೆಗಳಲ್ಲಿ ಲಕ್ಷ್ಮೀದೇವಿಯ ವಿಗ್ರಹಗಳು ಅಥವಾ ಚಿತ್ರಪಟಗಳು ಇರುವುದು ಸಾಮಾನ್ಯ. ಗಜಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ ಅಥವಾ ಲಕ್ಷ್ಮೀನಾರಾಯಣರಂಥ ಹಲವು ರೂಪಗಳಲ್ಲಿ ನಾವು ಲಕ್ಷ್ಮಿಯನ್ನು ಪೂಜಿಸುತ್ತೇವೆ. ಆದರೆ ಈ ವಿಗ್ರಹಗಳನ್ನು ಕೇವಲ ಸೌಂದರ್ಯಕ್ಕಾಗಿ ಅಥವಾ ಉಡುಗೊರೆಯಾಗಿ ಬಂದಿದೆ ಎಂದು ಅಲಂಕರಿಸಿದರೆ ಸಾಲದು. ವಾಸ್ತುಶಾಸ್ತ್ರದ ಪ್ರಕಾರ ಲಕ್ಷ್ಮಿಯ ವಿಗ್ರಹ ಅಥವಾ ಚಿತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಸರಿಯಾದ ಕ್ರಮದಲ್ಲಿ ಸ್ಥಾಪಿಸುವುದು ಬಹಳ ಮುಖ್ಯ. ತಪ್ಪು ದಿಕ್ಕಿನಲ್ಲಿ ಇಡುವುದರಿಂದ ಅಥವಾ ಸರಿಯಾಗಿ ನೋಡಿಕೊಳ್ಳದಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು. ಲಕ್ಷ್ಮೀದೇವಿಯ ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದಾಗುವ ಪ್ರಯೋಜನಗಳೇನು ಮತ್ತು ಅವುಗಳನ್ನು ಹೇಗೆ ಪಾಲಿಸಬೇಕು ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. ಲಕ್ಷ್ಮೀ ವಿಗ್ರಹದ ಮಹತ್ವ ಮತ್ತು ಪ್ರಯೋಜನಗಳು. ಶಾಸ್ತ್ರಗಳ ಪ್ರಕಾರ ಲಕ್ಷ್ಮಿಯನ್ನು ಸಂಪತ್ತು ಮತ್ತು ಸೌಭಾಗ್ಯದ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಅವಳು ತನ್ನನ್ನು ಆರಾಧಿಸುವವರ ಬಗ್ಗೆ ಉದಾರವಾಗಿ ವರ್ತಿಸುವ ಕರುಣಾಮಯಿ ತಾಯಿ. ವಾಸ್ತುದೋಷ ನಿವಾರಣೆ. ಮನೆಯಲ್ಲಿ ಲಕ್ಷ್ಮಿಯ ಚಿತ್ರಪಟಗಳಿದ್ದರೆ ಅವು ಅನೇಕ ರೀತಿಯ ವಾಸ್ತುದೋಷಗಳನ್ನು ನಿವಾರಿಸುತ್ತವೆ.
The teachings here emphasize inner peace.
ಸಕಾರಾತ್ಮಕ ಶಕ್ತಿ. ಲಕ್ಷ್ಮಿಯ ವಿಗ್ರಹವು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ.
When you meditate on this passage, you will find
ಇದರಿಂದ ಮನೆಯ ವಾತಾವರಣವು ಆನಂದಮಯವಾಗಿರುತ್ತದೆ. ಸಂಪತ್ತು ಮತ್ತು ಸೌಭಾಗ್ಯ. ಲಕ್ಷ್ಮಿಯ ಆರಾಧನೆಯು ಕುಟುಂಬದಲ್ಲಿ ಸ್ಥಿರವಾದ ಸಂಪತ್ತು, ಸಮೃದ್ಧಿ ಮತ್ತು ಸೌಭಾಗ್ಯವನ್ನು ಹೆಚ್ಚಿಸುತ್ತದೆ, ಆರ್ಥಿಕ ಸ್ಥಿತಿಯನ್ನು ಗಟ್ಟಿಗೊಳಿಸುತ್ತದೆ.
ನಮ್ಮ ಶಾಸ್ತ್ರಗಳ ಪ್ರಕಾರ ಲಕ್ಷ್ಮಿಯು ಸಂಪತ್ತಿನ ಅಧಿದೇವತೆ ಮತ್ತು ಎಲ್ಲಾ ಆಶೀರ್ವಾದಗಳನ್ನು ನೀಡುವವಳು. ಆದರೆ ನೀವು ಅವಳ ವಿಗ್ರಹವನ್ನು ಹೇಗೆ ಸ್ಥಾಪಿಸುತ್ತೀರಿ ಎಂಬುದು ಬಹಳ ಮುಖ್ಯ. ನೋಡಿ, ಕೇವಲ ವಿಗ್ರಹವನ್ನು ಇಟ್ಟರೆ ಸಾಲದು. ನೀವು ಆ ವಿಗ್ರಹವನ್ನು ಇರಿಸುವ ಪೀಠ ಅಥವಾ ಆಸನವು ಅಪಾರವಾದ ದೈವಿಕ ಶಕ್ತಿಯನ್ನು ಹೊಂದಿರುತ್ತದೆ. ನೀವು ಗೌರವಾನ್ವಿತ ಅತಿಥಿಯನ್ನು ಮನೆಗೆ ಕರೆದು ಬರೀ ನೆಲದ ಮೇಲೆ ಕೂರಿಸುತ್ತೀರಾ? ಇಲ್ಲವಲ್ಲ. ಈಗ ಒಮ್ಮೆ ಯೋಚಿಸಿ, ನಿಮ್ಮ ಲಕ್ಷ್ಮೀ ವಿಗ್ರಹವನ್ನು ಎಂದಿಗೂ ಮುಗಿಯದ ಅನಂತ ಸಮೃದ್ಧಿಯ ಸಂಕೇತವಾದ ಅಕ್ಷಯ ಪಾತ್ರೆಯ ವಿನ್ಯಾಸದಲ್ಲಿರುವ ಪೀಠದ ಮೇಲೆ ಸ್ಥಾಪಿಸಿದರೆ ನಿಮ್ಮ ಮನೆಗೆ ಅದೃಷ್ಟ. ಏನಿದು ಅಕ್ಷಯ ಪಾತ್ರೆ? ಇದು ಎಂದಿಗೂ ಬರಿದಾಗದ ದೈವಿಕ ಪಾತ್ರೆ. ಯಾವಾಗ ನೀವು ಸರ್ವ ಸಂಪತ್ತು ಮತ್ತು ಸೌಭಾಗ್ಯದ ಅಧಿದೇವತೆಯಾದ ಲಕ್ಷ್ಮಿಯನ್ನು ಎಂದಿಗೂ ಬರಿದಾಗದ ಈ ಅಕ್ಷಯ ಪಾತ್ರೆಯ ಪೀಠದ ಮೇಲೆ ಸ್ಥಾಪಿಸುತ್ತೀರೋ, ಆಗ ನೀವು ಒಂದು ಪ್ರಬಲವಾದ ದೈವಿಕ ಸಂಯೋಗವನ್ನು ಸೃಷ್ಟಿಸುತ್ತೀರಿ. ಇದು ನಿಮ್ಮ ಮನೆಗೆ ಅದೃಷ್ಟ, ಅಪಾರವಾದ ಸಮೃದ್ಧಿ ಮತ್ತು ನಿರಂತರವಾದ ಹಣದ ಹರಿವನ್ನು ಆಕರ್ಷಿಸುತ್ತದೆ. ಇದು ನಿಮ್ಮ ಕುಟುಂಬದ ಸಂತೋಷದ ಪಾತ್ರೆ, ಯಾವಾಗಲೂ ತುಂಬಿರುವಂತೆ ನೋಡಿಕೊಳ್ಳುತ್ತದೆ. ಈ ಅದ್ಭುತ Katha Sala ಅಕ್ಷಯ ಪಾತ್ರೆಯನ್ನು ನಿಮ್ಮದಾಗಿಸಿಕೊಳ್ಳಲು ಈಗಲೇ ಕೆಳಗೆ ಕಾಣಿಸುತ್ತಿರುವ ನಂಬರಿಗೆ ವಾಟ್ಸ್ಆಪ್ ಮಾಡಿ. ಈಗ ನೀವು ದೇವಿಗೆ ಪರಿಪೂರ್ಣವಾದ ಆಸನವನ್ನು ಸಿದ್ಧಪಡಿಸಿದ್ದೀರಿ. ಇನ್ನು ನೀವು ಅದನ್ನು ಇಡಬೇಕಾದ ಸರಿಯಾದ ದಿಕ್ಕನ್ನು ತಿಳಿದುಕೊಳ್ಳಬೇಕು. ವಾಸ್ತು ಪ್ರಕಾರ ಲಕ್ಷ್ಮೀ ವಿಗ್ರಹ ಚಿತ್ರವನ್ನು ಇಡುವ ದಿಕ್ಕುಗಳು. ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪಿಸಲು ಕೆಲವು ನಿರ್ದಿಷ್ಟ ವಾಸ್ತು ನಿಯಮಗಳಿವೆ. ಈಶಾನ್ಯ ದಿಕ್ಕು. ಲಕ್ಷ್ಮೀದೇವಿಯ ಫೋಟೋಗಳನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ, ಅಂದರೆ ಪೂಜಾ ಕೋಣೆಯಲ್ಲಿ ಇಡುವುದು ಅತ್ಯಂತ ಉತ್ತಮ. ಇದು ಮನೆಯಲ್ಲಿ ಸಂಪತ್ತು, ಶಾಂತಿ ಮತ್ತು ದೈವಿಕ ಭಾವವನ್ನು ಹೆಚ್ಚಿಸುತ್ತದೆ. ಪೂರ್ವ ದಿಕ್ಕು. ಮನೆಯ ಪೂರ್ವ ದಿಕ್ಕಿನಲ್ಲಿ ಲಕ್ಷ್ಮೀದೇವಿಯ ಫೋಟೋ ಇಡುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ ಮತ್ತು ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ದಕ್ಷಿಣ ದಿಕ್ಕು. ವೀರಲಕ್ಷ್ಮಿಯ ರೂಪವನ್ನು ಧೈರ್ಯವನ್ನು ಕೊಡುವ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಇಡುವುದರಿಂದ ಜೀವನದಲ್ಲಿ ಎದುರಾಗುವ ಭಯ, ಶತ್ರುಭಯ ಮತ್ತು ವಿಪತ್ತುಗಳು ದೂರವಾಗುತ್ತವೆ. ಸಂತಾನ ಲಕ್ಷ್ಮಿಯ ಫೋಟೋ. ಮನೆಯಲ್ಲಿ ಮಕ್ಕಳನ್ನು ಬಯಸುವವರು ಅಥವಾ ಮಕ್ಕಳ ಉತ್ತಮ ವಿದ್ಯಾಭ್ಯಾಸ ಮತ್ತು ಅಭಿವೃದ್ಧಿಗಾಗಿ ಸಂತಾನ ಲಕ್ಷ್ಮಿಯ ಫೋಟೋ ಇಡುವುದು ಬಹಳ ಒಳ್ಳೆಯದು. ಇದನ್ನು ಪಶ್ಚಿಮ ದಿಕ್ಕಿನ ಗೋಡೆಗಳ ಮೇಲೆ ಇಡಬಹುದು. ಲಕ್ಷ್ಮೀ ನಾರಾಯಣರ ಫೋಟೋ ಅಂದರೆ ದಾಂಪತ್ಯಕ್ಕಾಗಿ. ಗಂಡ ಹೆಂಡತಿಯ ನಡುವಿನ ಬಾಂಧವ್ಯ ಚೆನ್ನಾಗಿರಲು ಮತ್ತು ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಲು ಲಕ್ಷ್ಮೀನಾರಾಯಣರ ಚಿತ್ರಪಟವನ್ನು ಇಡಬೇಕು. ಇದನ್ನು ಲಿವಿಂಗ್ ರೂಮ್ ಅಥವಾ ಮಲಗುವ ಕೋಣೆಯಲ್ಲಿ ತೂಗುಹಾಕಬಹುದು. ಕೋಣೆಯ ನೈಋತ್ಯ ದಿಕ್ಕಿನಲ್ಲಿ ಲಕ್ಷ್ಮೀನಾರಾಯಣರ ಫೋಟೋ ಇಟ್ಟರೆ ಗಂಡ ಹೆಂಡತಿಯ ನಡುವೆ ನಂಬಿಕೆ ಮತ್ತು ಪ್ರಾಮಾಣಿಕತೆ ಹೆಚ್ಚಾಗುತ್ತದೆ. ಗಜಲಕ್ಷ್ಮಿಯ ಫೋಟೋ. ಮನೆಯಲ್ಲಿ ಸ್ಥಿರವಾದ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಗಜಲಕ್ಷ್ಮಿಯ, ಅಂದರೆ ಇಕ್ಕೆಲಗಳಲ್ಲಿ ಆನೆಗಳಿರುವ ಮತ್ತು ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮಿಯ ಫೋಟೋವನ್ನು ಹಾಲ್ಗೆ ಬಂದ ತಕ್ಷಣ ಎದುರಿಗೆ ಕಾಣುವಂತೆ ಇಡುವುದು ಉತ್ತಮ.
ಇತರ ಸಂಕೇತಗಳು: ಕಮಲದ ಹೂವು. ಲಕ್ಷ್ಮಿಯ ಕೈಯಲ್ಲಿರುವ ಕಮಲದ ಹೂವಿನ ಚಿತ್ರ ಅಥವಾ ಕೇವಲ ಕಮಲದ ಚಿತ್ರವು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ, ಮನಸ್ಸಿನ ದುಃಖವನ್ನು ನಿವಾರಿಸುತ್ತದೆ. ಶ್ರೀಚಕ್ರ ಅಂದರೆ ಲಕ್ಷ್ಮೀ ಯಂತ್ರ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡಿ, ರಾಹುವಿನ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಿ, ಮನೆಯಲ್ಲಿ ಶಾಂತಿ ಮತ್ತು ಸಂಪತ್ತನ್ನು ನೆಲೆಸುವಂತೆ ಮಾಡುತ್ತದೆ. ಲಕ್ಷ್ಮೀ ವಿಗ್ರಹವನ್ನು ಪೂಜಿಸುವ ಮತ್ತು ನೋಡಿಕೊಳ್ಳುವ ವಿಧಾನ. ಇತರ ದೇವತಾ ವಿಗ್ರಹಗಳಿಂದ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಮನೆಯಲ್ಲಿ ಸ್ವಲ್ಪ ಭಿನ್ನವಾಗಿ ನೋಡಿಕೊಳ್ಳಬೇಕು. ಮನೆಯ ಸದಸ್ಯ ರೀತಿಯಲ್ಲಿ ಕಾಣಿ. ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದನ್ನು ಕೇವಲ ವಿಗ್ರಹ ಎಂದು ಭಾವಿಸದೆ ಮನೆಯ ಒಡತಿಯಂತೆ ಅಥವಾ ಸದಸ್ಯನಂತೆ ಭಾವಿಸಬೇಕು. ನಿಮ್ಮ ಕಷ್ಟ ಸುಖಗಳನ್ನು ಆ ದೇವಿಯ ಬಳಿ ಹೇಳಿಕೊಳ್ಳಬೇಕು. ಚಿತ್ರಪಟದ ಆಯ್ಕೆ. ಲಕ್ಷ್ಮಿಯ ಚಿತ್ರಪಟ ಅಥವಾ ವಿಗ್ರಹವನ್ನು ತರುವಾಗ ಅದರಲ್ಲಿ ಕಮಲದ ಹೂವು ಮತ್ತು ಆನೆಗಳಿರುವಂತೆ, ಅಂದರೆ ಗಜಲಕ್ಷ್ಮಿಯ ನೋಡಿಕೊಳ್ಳುವುದು ಶ್ರೇಷ್ಠ. ದೈನಂದಿನ ನೈವೇದ್ಯ. ದಿನಕ್ಕೆ ಎರಡು ಅಥವಾ ಒಂದು ಬಾರಿ ಪ್ರತಿದಿನ ಲಕ್ಷ್ಮಿಗೆ ಹಾಲು, ಸಕ್ಕರೆ, ಕಳಕಂಡ ಅಥವಾ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ವಾರದ ಪೂಜೆ. ವಾರದಲ್ಲಿ ಒಮ್ಮೆಯಾದರೂ ವಿಶೇಷವಾಗಿ ಶುಕ್ರವಾರದಂದು ಲಕ್ಷ್ಮೀ ವಿಗ್ರಹಕ್ಕೆ ತಾವರೆ ಹೂವುಗಳು ಅಥವಾ ಕೆಂಪು ದಾಸವಾಳವನ್ನು ಅರ್ಪಿಸಬೇಕು. ಸ್ವಚ್ಛತೆ. ವಿಗ್ರಹಕ್ಕೆ ಪ್ರತಿದಿನ ಸೇವೆ ಮಾಡಬೇಕು. ಅದರ ಮೇಲೆ ಧೂಳು ಅಥವಾ ಕೊಳೆ ಬೀಳದಂತೆ ಅತ್ಯಂತ ಸ್ವಚ್ಛವಾಗಿ ನೋಡಿಕೊಳ್ಳಬೇಕು. ಲಕ್ಷ್ಮಿಯು ಸ್ವಚ್ಛವಿರುವ ಕಡೆಯೇ ವಾಸಿಸುತ್ತಾಳೆ. ಪ್ರಮುಖ ಎಚ್ಚರಿಕೆ: ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಇದ್ದರೆ ಯಾವ ಕಾರಣಕ್ಕೂ ಅವಳನ್ನು ವಿಷ್ಣು ಅಂದರೆ ನಾರಾಯಣ ಮತ್ತು ಗಣೇಶನಿಲ್ಲದೆ ಒಂಟಿಯಾಗಿ ಪೂಜಿಸಬಾರದು. ಲಕ್ಷ್ಮಿಯು ಯಾವಾಗಲೂ ನಾರಾಯಣನ ಜೊತೆಗೆ ಇರಲು ಇಷ್ಟಪಡುತ್ತಾಳೆ. ಸ್ಥಿರವಾದ ಸಂಪತ್ತಿಗಾಗಿ ಲಕ್ಷ್ಮಿಯ ಜೊತೆ ಗಣೇಶ ಮತ್ತು ಸರಸ್ವತಿಯನ್ನು ಪೂಜಿಸಬೇಕು. ಪೂಜಾ ಕೋಣೆಗೆ ಸಂಬಂಧಿಸಿದ ಇತರ ಪ್ರಮುಖ ವಾಸ್ತು ನಿಯಮಗಳು. ಲಕ್ಷ್ಮೀ ವಿಗ್ರಹದ ಜೊತೆಗೆ ಪೂಜಾ ಕೋಣೆಯಲ್ಲಿ ಇಡಬಾರದ ಮತ್ತು ಇಡಬೇಕಾದ ಕೆಲವು ಇತರ ವಿಗ್ರಹಗಳ ಬಗ್ಗೆಯೂ ತಿಳಿದುಕೊಳ್ಳುವುದು ಮುಖ್ಯ. ಮನೆಯಲ್ಲಿ ಇಡಬಾರದ ವಿಗ್ರಹಗಳು ಮತ್ತು ಚಿತ್ರಗಳು. ಪಂಚಮುಖಿ ಆಂಜನೇಯ. ಪೂಜಾ ಕೋಣೆ ಪ್ರತ್ಯೇಕವಾಗಿ ಇಲ್ಲದವರು, ಅಂದರೆ ಹಾಲ್, ಅಡುಗೆಮನೆ ಇತ್ಯಾದಿಗಳಲ್ಲಿ ದೇವರನ್ನು ಇಟ್ಟವರು, ಪಂಚಮುಖಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರದು. ಸೂರ್ಯನ ವಿಗ್ರಹ. ಸೂರ್ಯನು ನಮಗೆ ನೇರವಾಗಿ ದರ್ಶನ ನೀಡುವ ದೇವರು, ಹಾಗಾಗಿ ಅವನ ವಿಗ್ರಹವನ್ನು ಮನೆಯಲ್ಲಿ ಇಡುವುದರ ಬದಲು ನೇರವಾಗಿ ನಮಸ್ಕರಿಸಬೇಕು. ಉಗ್ರರೂಪದ ನರಸಿಂಹ. ಉಗ್ರರೂಪದಲ್ಲಿರುವ ನರಸಿಂಹಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರದು. ಪರ್ಯಾಯ ಲಕ್ಷ್ಮೀ ನರಸಿಂಹ, ಯೋಗ ನರಸಿಂಹ ಅಥವಾ ಪ್ರಹ್ಲಾದನಿಗೆ ಅನುಗ್ರಹಿಸುತ್ತಿರುವ ನರಸಿಂಹಸ್ವಾಮಿಯ ಫೋಟೋ ಇಡಬಹುದು. ಕಾಲಿಕಾದೇವಿ. ಕಾಲಿಕಾದೇವಿಯ ಉಗ್ರರೂಪದ ಫೋಟೋಗಳನ್ನು ಮನೆಯಲ್ಲಿ ಇಡಬಾರದು. ನಟರಾಜ ವಿಗ್ರಹ. ನಟರಾಜನ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಇದನ್ನು ನೃತ್ಯ ಕಲಿಸುವ ಸ್ಥಳಗಳಲ್ಲಿ ಇಡಬಹುದು, ಏಕೆಂದರೆ ಅಲ್ಲಿ ನಿತ್ಯವೂ ನೃತ್ಯ ನಿವೇದನೆ ನಡೆಯುತ್ತದೆ. ರಾಕ್ಷಸರ ಫೋಟೋಗಳು. ಮನೆಯ ಮುಖ್ಯ ಬಾಗಿಲಿಗೆ ದೃಷ್ಟಿಯಾಗಬಾರದೆಂದು ರಾಕ್ಷಸರ ಮುಖಮಾಡಗಳನ್ನು ಅಥವಾ ಫೋಟೋಗಳನ್ನು ಇಡಬಾರದು. ಇದರಿಂದ ಮನೆಯ ಯಜಮಾನರು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಪರ್ಯಾಯ ಬಾಗಿಲಿನ ಮೇಲೆ ವಿನಾಯಕನ ಫೋಟೋ ಅಥವಾ ದೃಷ್ಟಿಯಂತ್ರವನ್ನು ಇಡುವುದು ಒಳ್ಳೆಯದು.
ಇತರ ದೇವತೆಗಳಿಗೆ ಸಂಬಂಧಿಸಿದ ನಿಯಮಗಳು. ವಿನಾಯಕ, ಗಣೇಶ. ಮನೆಯಲ್ಲಿ ಪೂಜಿಸುವ ವಿನಾಯಕನ ವಿಗ್ರಹದ ಸೊಂಡಿಲು ಎಡಭಾಗಕ್ಕೆ ಇರಬೇಕು. ವ್ಯಾಪಾರ ಸ್ಥಳದಲ್ಲಿ ನಿಂತಿರುವ ವಿನಾಯಕನ ವಿಗ್ರಹ ಇರಬೇಕು. ಶಿಕ್ಷಣ ಸಂಸ್ಥೆಗಳಲ್ಲಿ ವಿನಾಯಕನ ಸೊಂಡಿಲು ಬಲಭಾಗಕ್ಕೆ ಇರಬೇಕು. ಲಕ್ಷ್ಮೀದೇವಿ. ಈಗ ವಿಡಿಯೋದ ಆರಂಭದಲ್ಲಿ ಹೇಳಿದ ಆ ಗುಪ್ತ ರಹಸ್ಯ. ಮನೆಯಲ್ಲಿ ಯಾವ ಕಾರಣಕ್ಕೂ ಇಡಬಾರದ ಲಕ್ಷ್ಮಿಯ ರೂಪ ಯಾವುದು ಎಂದರೆ ನಿಂತಿರುವ ಲಕ್ಷ್ಮಿ. ಮನೆಯಲ್ಲಿ ಎಲ್ಲೂ ಲಕ್ಷ್ಮೀದೇವಿಯು ನಿಂತಿರುವಂತೆ ಇರುವ ಫೋಟೋ ಇರಬಾರದು. ಲಕ್ಷ್ಮಿಯು ನಿಂತಿರುವ ಭಂಗಿಯಲ್ಲಿದ್ದರೆ ಅವಳು ಬೇಗನೆ ಅಲ್ಲಿಂದ ಹೊರಟು ಹೋಗುತ್ತಾಳೆ ಎಂದು ನಂಬಲಾಗಿದೆ. ಅಂದರೆ ಸಂಪತ್ತು ಬರುತ್ತದೆ, ಆದರೆ ನಿಲ್ಲುವುದಿಲ್ಲ. ಹಾಗಾದರೆ ಯಾವುದು ಶ್ರೇಷ್ಠ? ಹಸಿರು ಬಣ್ಣದ ಸೀರೆಯೊಂದಿಗೆ ಅತ್ತಿತ್ತ ಆನೆಗಳಿರುವ, ಅಂದರೆ ಗಜಲಕ್ಷ್ಮಿಯ ಮತ್ತು ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮಿಯ ಫೋಟೋವನ್ನು ಗೃಹಸ್ಥರು ಪೂಜಿಸುವುದು ಅತ್ಯಂತ ಶುಭಕರ. ಇದು ಸ್ಥಿರವಾದ ಸಂಪತ್ತಿನ ಸಂಕೇತ.
ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.